ಶ್ರೀ ಗುರು ಸಂಗೀತ ಪಾಠಶಾಲೆ ಮುಧೋಳ ಹಾಗೂ ಸಪ್ತಸ್ವರ ಸಂಗೀತ ನೃತ್ಯ ಮತ್ತು ಸಾಂಸ್ಕೃತಿಕ ಸಂಸ್ಥೆಯ ಸಹಯೋಗದಲ್ಲಿ ಸಂಗೀತ ಬೇಸಿಗೆ ಶಿಬಿರ ತರಬೇತಿ ಉದ್ಘಾಟನೆಗೊಂಡಿತು. ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ದೀಪ ಬೆಳಗುವುದರ ಮೂಲಕ ಸಾಹಿತಿಗಳು, ಅತಿಥಿಗಳು ಚಾಲನೆ ನೀಡಿದ್ರು. ಮುಧೋಳ ವಿದ್ಯಾರ್ಥಿಗಳಿಗೊಂದು ಸಂಗೀತ ಕಲಿಯುವ ಸದಾವಕಾಶ ಈ ಮೂಲಕ ಒದಗಿಸಲಾಗಿದೆ. ಸಪ್ತಸ್ವರ ಸಂಸ್ಥೆಯ ಅಧ್ಯಕ್ಷೆ ಜ್ಯೋತಿ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆನಂದ ಪೂಜಾರಿ, ಶಿಕ್ಷಣ ಇಲಾಖೆಯ ನಿವೃತ್ತ ಅಧಿಕಾರಿ ಎಂಜಿ ದಾಸರ್ ಶುಭ ಕೋರಿದ್ರು. ವಿದ್ವಾನ್ ಗಂಗಾಧರ್ ಗಾಣಿಗೇರ್ ಅವರ ಸಾರಥ್ಯದಲ್ಲಿ ಸಂಗೀತ ತರಗತಿಗಳು ನಡೆಯಲಿವೆ. ಏಪ್ರಿಲ್ ಒಂದರಿಂದ ಆರಂಭಗೊಂಡ ತರಗತಿಗಳು ಜೂನ್ ಒಂದರವರೆಗೆ ನಡೆಯುತ್ತೆ.
ಪ್ರಪ್ರಥಮವಾಗಿ ಎರಡು ತಿಂಗಳ ಬೇಸಿಗೆ ಸಂಗೀತ ತರಬೇತಿ ನೀಡ್ತಾ ಇದ್ದೇವೆ. ಆದ ಕಾರಣ ಮುಧೋಳದಲ್ಲಿ ಒಂದು ಸಂಗೀತದ ಕ್ಷೇತ್ರ ಮಾಡಬೇಕಂತೂ ನಾವು ಮನತುಂಬಿ ಮಾಡ್ತಾ ಇದ್ದೀವಿ. ಆದ ಕಾರಣ ಪಾಲಕರು ಎಲ್ಲ ನಿಮ್ಮ ಪ್ರೋತ್ಸಾಹ ಮಾಡಬೇಕು, ಸಂಗೀತ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕಂಥೇಳಿ ನಾವು ಈ ಬೇಸಿಗೆ ತರಬೇತಿಯನ್ನು ಮಾಡಿದ್ದೀವಿ. ಮತ್ತು ರೆಗ್ಯುಲರ್ ಕ್ಲಾಸು ಇರುತ್ತದೆ ಮುಧೋಳದಲ್ಲಿ. ಸ್ಥಳ ಎಲ್ಲೆಂದರೆ ಶಿವಾಜಿ ಸರ್ಕಲ್ ಮತ್ತು ಬಸವೇಶ್ವರ ಮಲ್ಟಿ ಹಾಸ್ಪಿಟ್ಲ್ ಹತ್ತಿರ ಅನಿಲ್ ಗಿರಡ್ಡಿ ಅಂಥೇಳಿ ಅವ್ರ ಮನೆ ಒಳಗೆ ಕ್ಲಾಸ್ ನಡಿ ಎರಡು ಕಡೆ ನಾವು ನಡೆಸ್ತಾ ಇದ್ದೇವೆ.
ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಜೊತೆಗೆ ಸುಗಮ ಸಂಗೀತ, ವಚನ, ದಾಸರ ಪದ, ಭಕ್ತಿಗೀತೆ ಮತ್ತು ಕರೋಕೆ ಹಾಡು ಕಲಿಯುವ ಅವಕಾಶಗಳಿವೆ. ಮುಧೋಳದ ಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಿಂಭಾಗ ಮತ್ತು ಶಿವಾಜಿ ಸರ್ಕಲ್ ಹತ್ತಿರ ಆಯೋಜನೆ ಮಾಡಲಾಗಿದೆ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.